ಇದರ ಯಂಕರ್ ಗೆ ಕರೆ. ಬೆದಿ ಕ್ಯಾಮೆರಾದ ಸಹಾಯದಾಗಿರುವ ಗಣನೆಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರ ತೀರ್ಥವನ್ನು ಸಂಪರ್ಕಗಳ ಚಳಕ್ಕೆ ಆಶಕ ಭಾಷೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿ ಕಾಳಜಿ ಶಾಂತಿ ಮತ್ತು ಸಮಾನತೆ ತತ್ವಗಳು ಎಲ್ಲಾ ಧರ್ಮ ಆಯಾ ಧರ್ಮರು ಹೇಗೆ ಬಂದ್ಕಬೇಕು ಅಂತ ಹೇಳಿದ್ರೆ ಎಲ್ಲಾ ಧರ್ಮರು ಹೇಗೆ ಬಂದ್ಕೋಬೇಕು ಅಂತ ನಮ್ಮ ಭಾರತದ ಹಾಗೆಯೇ ಜನವರಿ ಇಪ್ಪತ್ತಾರು ಜಾರಿಗೆ ತರಲಾಗಿದೆ ನಮ್ಮ ಭಾರತದ ಸಂವಿಧಾನ ಪೀಡೆಯು ಸಂವಿಧಾನದ ಮೂಲತತ್ವಗಳು ಆಶಯಗಳು ಮತ್ತು ಸಿದ್ಧಾಂತಗಳನ್ನು ಸಾರಾಕ್ಷ ರೂಪದಲ್ಲಿ ಭಾರತದ ಪ್ರಜೆಗಳಾದ ಈ ದೇಶದಲ್ಲಿ ಜನರ ಅಧಿಕಾರದ ಮೂಲ ಎಂದು ತಿಳಿಸುತ್ತದೆ ಭಾರತವು ಒಂದು ಸಾರ್ವಪೂರ್ಣ ಸಮಾಜವಾದಿ ಜನತೀತ ಧರ್ಮ ನಿರಪೇಕ್ಷ ಪ್ರಜಾಸತಾತ್ಮಕ ಗಣತಂತ್ರ ವ್ಯವಸ್ಥೆಯಾಗಿದೆ ಅಲ್ಲದೆ ಸಂವಿಧಾನವು ಸಮಾನ ನ್ಯಾಯ ಸ್ವಾತಂತ್ರ್ಯ ಸಮಾನತೆ ಏಕತೆ ಮತ್ತು ಪ್ರಾಥಮಾವಣೆಯನ್ನು ಮೂಡಿಸುವ ಉದ್ದೇಶದಿಂದ ರಚಿತವಾಗಿದೆ ಮೂರನೇ ಭಾಗ ಮೂಲಗಳನ್ನು ಸಮಾನತೆ ಮತ್ತು ಶೈಕ್ಷಣಿಕ ಇದು ಡಾಕ್ಟರ್ ಸಾಂಥ್ ನೆಲ್ಲ ದಿ ಪೋರ್ಟುಸ್ವಾಟರ್ದಿಂದ ಅದು ಬರೋ ಹಾಕರೆ ಇದೆ ಮೂಲತಃ ಅವುಗಳಿಗೆ ಕಾಟೋನ ಲಕ್ಷಣ ಇರೋದಿಂದ ಗುಣ ತರವುಗಳನ್ನ ಒಂದು ಲಕ್ಷಣಕ್ಕೆ ಆತರೆ ಏಬೆಸ್ಟ್ ಕಪ್ಸ್ ಮ್ಯಾಟರ್ ಪ್ರೈಮೇಷನ್ ಸಸುವರಿ ಕೋವೆಲೆಂಟ್ ಬಾಂಡ್ ಬಿಟ್ಕಲ ಗುಣ ಲಕ್ಷಣೆಯಿಂದ ಪಡೆಯಬಹುದು ವಾಕನಲ್ಲ ಬಾಚು ನಿರ್ದೇಶಕತ್ವ ಒಳಗಾಕೇ ಇರುತ್ತೆ ರಾಜ ನಿರ್ದೇಶಕತ್ವ ಒಳಗಾಕೇ ಇರುತ್ತದೆ ಆರ್ಟಿಕಲ್ 36 ಸೂಪರ್ಬಾಕ್ ಸರ್ಕಾರವು ಒಬಹಿದರಿಗೆ ದುರ್ಬಳರಿಗೆ ಮತ್ತು ಶೋಷಿತರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗಾಗಿ ಹೊಸ ಹೊಸ ಯೋಜನೆಗಳನ್ನು ಹೇಳುತ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದು ಹೇಳುತ್ತಾರೆ ಸಾಮಾಜಿಕ ಸಮತೋಲನ ಕಾಯಿಲೆ ಭೂಮಿ ಹಂಚಿಕೆ ಮೂರೇ ಭೂಮಿಯ ವಲಯ ಮನೆಯಿಲ್ಲದವರಿಗೆ ಮನೆ ಹಚ್ಚಿಕೆ ಸಾಲ ರೈತರ ಸಾಲ ಮನ್ನಾ ಉದ್ಯೋಗ ಭರವಸೆ ಭಾಗ್ಯರಕ್ಷ್ಮಿ ಯೋಜನೆ ಸಂಕೃತಿ ಯೋಜನೆ ಕೃಷಿ ಯೋಜನೆ ಹಾಗೆ ರಾಜ್ಯ ಸರ್ಕಾರವನ್ನು ಜಾರಿಗೆ

ಕಾನೂನಿನ ಯೋಜನೆಗಳು ಸಾಮಾಜಿಕ ರಕ್ಷಣೆಗೆ ನ್ಯಾಯಿಸಿ ನ್ಯಾಯ ಒದಗಿಸಿಕೊಡುತ್ತದೆ ಅಡಿಯಲ್ಲಿ ಹಲವಾರು ಆಯೋಗಗಳು ಇದೆ ಒಟ್ಟೆಯಾಗಿ ಹೇಳುವುದಾದರೆ ನಮ್ಮ ಭಾರತದ ಕೇವಲ ಒಂದು ಅದು ನಮ್ಮ ಕ್ರಮ ಇದು ಜನರಿಗೆ ನೀಡಿ ಸ್ವಾಭಿಮಾನದಿಂದ ಬದುಕಲು ನೆರವಾಗಿದೆ ಹಾಗೂ ಬಯಸುತ್ತಾ ನಮ್ಮನ್ನು ಪ್ರೋತ್ಸಾಹಿಸುತ್ತಾ ಬಂದಿರುವ ಡಾಕ್ಟರ್ ಎಚ್ ಮಾಧವರ್ ಸರ್ ಅವರಿಗೂ ಹಾಗೂ ನಿನ್ ಏನು ಒಳಗೆ ತಂದು ನಿನ್ನ ಬೆಂಬಲವಾಗಿ ಸದಾ ಮಾಡಿರ್ತೀನಿ ಅಂತ ನೋಡಿ ಮಣಿವ್ ಸಾಹೇಬರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಮರುಪೂರ್ವಕ ದೇವಾದರು ಭಾಷೆಗಳನ್ನು ಮೌಲ್ಯಗಳನ್ನು ಪುಟ್ಟ ವಯಸ್ಸಿಗೆ ನಮ್ಮೆಲ್ಲರಂತಹ ತನ್ನ ಪ್ರತಿಭಾಷಕ್ಕೆ ನಾವೆಲ್ಲರೂ ಕೂಡ ಮತಗಳನ್ನು ಅಭಿನಂದನೆಗಳನ್ನು ಆಧರಿಸಬೇಕು ಪಿ ಜಸ್ ಚಕ್ರವರ್ತಿ ಅವರ ತಾಯಿ ಶ್ರೀಮತಿ ಪಾರ್ವತಮ್ಮ ಅವರ ತಂದೆ ಬಸವರಾಜ ವೇದಿಕೆಗೆ ಆಚರಿಸಿ ಬಾಲ್ಯ ಜಿಲ್ಲೆಯಲ್ಲಿ ಬಾಲ್ಯದ ಸಾಮಾನ್ಯ ಜ್ಞಾನ ದೇಶದಲ್ಲಿ ಹಾಗೂ ಭಾರತ ಸನ್ನಿಧಾನದ ಅನುಚ್ಛೇದನಗಳನ್ನು நிரங்கரவாக ஜன மெச்சுகே பார்த்தானேட இரோ மொழகேரி என் நான்முழிய சாட்சியாக பூட்ட பாலி ವತಿಯಿಂದ ದೆಹಲಿಯ ಪಾರ್ಲಿಮೆಂಟ್ ಭವನದಲ್ಲಿ ದಿನಾಂಕ ಮೂರು ಹನ್ನೆರಡು ಹಮ್ಮಿಕೊಳ್ಳಲಾಗಿದ್ದ ಭಾರತದ ಪ್ರಥಮ ರಾಷ್ಟ್ರಪತಿಗಳಾದ ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನ ಕಾರ್ಯಕ್ರಮದಲ್ಲಿ ದೇಶದ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರ ಪ್ರಾತಿನಿಧ್ಯ ಪ್ರೋತ್ಸಾಹಿಸುವ ಸಲುವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಆಹ್ವಾನಿಸಿದರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶವನ್ನು ಪಡೆದಿದ್ದಾನೆ ತೇಜಸ್ ಚಕ್ರವರ್ತಿ ಸಂಸತ್ ಭವನದಲ್ಲಿ மொதல ரஷ்ராக பிரசாத் கன்னட் நத்திய பாலகேஜ் सुधीरान का बीड़ी के जहर लगे अपुन करके बोझ लगा रहा है। तुम्हारे आपसे तुम्हारे आपसे तुम्हारे नाम से भी है, आपसे भी है, ये तो है। बड़ा दर बोलते हैं। सर, तुम्हारे आपसे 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 तुम्हारे

Azulimu n'ooyore azulimu.